ಹಾಯ್, ಹಲೋ, ನಮಸ್ತೆ, welcome back to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಅತ್ತೆ ಮನೆಗೆ ಹೋದಾಗ ನಾನು ನಿಮಗೆ ಗಾರ್ಡನ್ ವೀಡಿಯೋನ ಶೇರ್ ಮಾಡ್ತೀನಿ ಅಂತ ಹೇಳಿದ್ನಲ್ವ, ಸೊ ಇವಾಗ ನೋಡೋಣ ಬನ್ನಿ.
Singing plus dancing. Gamya, Gavya, good morning. So ಇಲ್ಲಿ ಹಿಂದೆ ಗಾರ್ಡನ್ ಎಲ್ಲ ಇದೆ, ನಿಮಗೆ ಗಾರ್ಡನ್ ತೋರಿಸ್ತೀವಿ ಇವಾಗ, ಆಯ್ತಾ? ಗಮ್ಯ ಗವ್ಯ ತೋರಿಸ್ತಾರೆ ಇವಾಗ. ನೋಡಿ ಬೆಲ್ದಣ್ಣು. ಸೊ ಬೆಳಗ್ಗೆ ನಾವು ಬೆಲ್ದಣ್ಣೆಲ್ಲ ತಿಂತೀವಿ ನೋಡಿ. ಗಮ್ಯ ಗವ್ಯ ಏನು ತಿಂತಿದ್ದೀರಾ? ಸ್ವೀಟ್ ಬೆಲ್ದಣ್ಣು. ಬೆಳಗ್ಗೆ ಬೆಲ್ದಣ್ಣು ತಿನ್ನಬೇಕು. ತಿನ್ರಿ. ಓ, ಎಲ್ಲೆಲ್ಲಿ ತೋರಿಸಿ, ಸುಟ್ಟಿರೋ ತಿಂತಾ ಇದ್ದೀರಾ? ಕಾರ್ನ್ಸ್ ಎಲ್ಲಿ ಗವ್ಯ? ಹಾಯ್. ತಿನ್ನು ತಿನ್ನು ತಿನ್ನು.
ನೋಡಿ ಇವಾಗ ಗಾರ್ಡನ್. ಫಸ್ಟು ಇದು ಬಂದು ನಮಗೆ ಬ್ರಿಂಜಾಲ್, ಬದನೆಕಾಯಿ ಗಿಡ. ಬದನೆಕಾಯಿನ ಚಿಕ್ಕದಿದೆ ಅಲ್ವಾ, ಮತ್ತು ಇಲ್ಲಿ ಚಿಕ್ಕ ಚಿಕ್ಕದು ವೈಟ್ ಫ್ಲವರ್ಸ್ ಇದೆ ಅಲ್ವಾ. ಸೊ ಇದು ಬಂದು ಜ್ವರಕ್ಕೆ ಒಳ್ಳೇದಂತೆ. ಅದು ಫ್ಲವರ್ಸ್ ಅಲ್ಲ, ಅದು ಎಲೆ. ಬಟ್ ಅದು ನನಗೆ ತಿನ್ಬೋದಂತೆ, ನಮ್ಮ ಮಾವ ಹೇಳ್ತಿರ್ತಾರೆ, ಅವರು ಅದನ್ನೇ ತಿಂತಿರ್ತಾರಂತೆ. ಆ್ಯಂಡ್ ಪುದೀನ ನೋಡಿ ಪಾಟಲ್ಲಿ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಆ್ಯಂಡ್ ಇದು ಬಂದು ವಾಮು, ಅಜ್ವಾನ ಅಂತೀವಲ್ಲ, ಸೊ ಅದು ಗಿಡ ಅದು. ಮತ್ತು ಇದು ಮ್ಯಾರಿಗೋಲ್ಡ್ ಫ್ಲವರ್ಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಕಲರ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನೋಡಿ ಇದು ಸಾವಂತಿಗೆ ಅಂತೀವಲ್ವ, ಬಟನ್ಸ್. ಸೊ ಈ ಫ್ಲವರು ಇದು ಅವ್ರಿಗೆ ಹೊಲದಲ್ಲಿನೂ ಇದೆ, ಇಲ್ಲಿ ಗಾರ್ಡನ್ ಮುಂದೆನೂ ಹಾಕ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಕಲರ್ ಇನ್ನೂ ಕಲರ್ಸು ಇದೆ ಇದರಲ್ಲಿ. ಮತ್ತು ಇಲ್ಲಿ ಬಂದರೆ ಕಾಮ್ ಕಸ್ತೂರಿ. ಸೊ ಇದನ್ನು ನಾವು ಬೆಲ್ಲದ ಪಾನಕದಲ್ಲಿ ಯೂಸ್ ಮಾಡ್ತೀವಿ, ಹಾಕೊಂಡು ಕುಡಿತೀವಿ, ತುಂಬ ಚೆನ್ನಾಗಿರುತ್ತೆ. ಸ್ಮೆಲ್ ಅಂತೂ ನಂಗೆ ತುಂಬ ಇಷ್ಟ. ಇದು ನೋಡಿ ಶೋ ಪ್ಲ್ಯಾಂಟು. ಇದು ಬಿಸಿಲಿಗೆನೆ ಇದು ಹೂವು ಹರಡುತ್ತೆ, ಆಮೇಲೆ ನೆರಳಿಗೆ ಕ್ಲೋಸ್ ಆಗಿಬಿಡುತ್ತೆ. ಆಮೇಲೆ ಇಲ್ಲಿ ನೋಡಿ ಪುದೀನ ಒಂದು ವಾಟರ್ ಬಾಟ್ಲಲ್ಲಿ ಹಾಕಿದ್ದಾರೆ, ಕಟ್ ಮಾಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ನೋಡಿ, ಇಲ್ಲಿ ನೋಡಿ ಬ್ರಾಹ್ಮಿ ಎಲೆ, ಇದು ತುಂಬ ಹೆಲ್ತ್ಗೆ ಒಳ್ಳೆಯದು. ಬೆಳಿಗ್ಗೆ ಹಾಲೊಟ್ಟಿಗೆ ತಿಂದರೆ ತುಂಬ ಒಳ್ಳೆಯದು, ತಿನ್ಬೋದು ಆರಾಮಾಗಿ, ಅದೇನು ಕಹಿ ಇರಲ್ಲ. ಆಮೇಲೆ ಇಲ್ಲಿ ನಾಲ್ಕೈದಷ್ಟು ತುಳಸಿ ಗಿಡ ಹಾಕಿದ್ದಾರೆ ಅತ್ತೆ, ಎಲ್ಲದಕ್ಕೂ ಪೂಜೆ ಮಾಡಿದ್ದಾರೆ. ಮತ್ತು ಇದೆಲ್ಲ ಕನಕಾಂಬರ ಗಿಡ, ಇನ್ನು ಚಿಕ್ಕ ಚಿಕ್ಕದಿದೆ, ಎಷ್ಟು ಕನಕಾಂಬರ ಹೂವು ಬರುತ್ತೆ. ಅವ್ರಿಗಿನ್ನೂ ಹೊಲದಲ್ಲಿ ಕೂಡ ಜಾಸ್ತಿ ಕನಕಾಂಬರ ಗಿಡ ಎಲ್ಲ ಹಾಕಿದ್ದಾರೆ. ಇದೆಲ್ಲ ದಾಸವಾಳ ಹೂವು, ಇದರಲ್ಲೇನು ಹೂವು ಬರುತ್ತೆ. ಮತ್ತು ಇದು ನೋಡಿ ಮಲ್ಲಿಗೆ ಹೂವು, ಇದೊಂಥರ ಸ್ಪೆಷಲ್ ಆಗಿದೆ, ಡಿಫ್ರೆಂಟಾಗಿದೆ, ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ. ಆಮೇಲೆ ಇದು ಲೆಮನ್, ಇಲ್ಲಿ ನೋಡಿ ಒಂದು ಸ್ವಲ್ಪ ದೊಡ್ಡದಾಗಿದೆ ಲೆಮೆನ್ನು, ಇನ್ನು ಚಿಕ್ಕ ಚಿಕ್ಕ ಲೆಮನ್ ಎಲ್ಲ ಇದೆ. ಸೊ ಲೆಮನ್ ಕೂಡ ಹಾಕಿದ್ದಾರೆ ನೋಡಿ ನಮ್ಮತ್ತೆ.
ಆಮೇಲೆ ಇಲ್ಲಿ ನೋಡಿ ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪಿನ ಮರನೇ ಇದೆ ನೋಡಿ, ಎಷ್ಟು ಮೇಲಕ್ಕೆ ಹೋಗ್ಬಿಟ್ಟಿದೆ. ಸೊಪ್ಪು ಬೇಕಂದರೆ ಸ್ವಲ್ಪ ಟೆರಸ್ ಮೇಲಕ್ಕೆ ಹೋದರೆ ಆರಾಮಾಗಿ ಸಿಗುತ್ತೆ. ಮತ್ತು ಬಾಳೆಹಣ್ಣು, ಇದು ಸೇಲಂ ಬಾಳೆಹಣ್ಣು ಅಂತೆ. ಸೇಲಂಗೆ ಪುಟ್ಟ ಬಾಳೆಹಣ್ಣಿಗೆ ಡಿಫ್ರೆನ್ಸ್ ನನಗೂ ಗೊತ್ತಾಗಲ್ಲ. ಸೊ ಅಲ್ಲಿ ಬಾಳೆಹಣ್ಣು ಆಲ್ರೆಡಿ ಬಂದುಬಿಟ್ಟಿದೆ, ಇನ್ನೂ ಹಣ್ಣಾಗಿಲ್ಲ. ಸೊ ಈ ಮರದಲ್ಲಿ ಬಾಳೆಹಣ್ಣಿಂದು ಹೂವು ಬಂದಿದೆ, ಇನ್ನು ಬಾಳೆಹಣ್ಣು ಆಗ್ತಾ ಇದೆ. ಸೊ ಒಂದು 2-3 ಮರ ಏನೋ ಇದೆ ಬಾಳೆಹಣ್ಣೊಂದು. ಇದೆಲ್ಲನೂ ಮ್ಯಾರಿಗೋಲ್ಡ್ ಫ್ಲವರ್ಸ್ ಎಲ್ಲ ಇದೆ. ಮತ್ತು ಪಪ್ಪಾಯ ಇಲ್ಲೊಂದಿದೆ, ಇನ್ನು ಫ್ರಂಟಲ್ಲಿ ಒಂದಿದೆ. ಮತ್ತು ಇದೇನೋ ಬಳ್ಳಿ, ಅಂದರೆ ಇದು ಈ ಥರ ಬ್ಲೂ ಕಲರ್ ಹೂವು ಇದೆ ನೋಡಿ, ಅದೇನೋ ಫ್ಲವರ್ ಹೇಳಿದ್ರು, ಮರ್ತೋಗ್ಬಿಟ್ಟೆ ನಾನು. ಬಟ್ ಇದು ಬಳ್ಳಿ ಹೂವು, ಅದು ಚೆನ್ನಾಗಿರುತ್ತೆ ಅದು ಫ್ಲವರ್ಸ್ ಒಂಥರ. ಆಮೇಲೆ ಇಲ್ಲಿ ನೋಡಿ ಪಾಲಕ್ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ದಾರೆ, ಎಷ್ಟೊಂದು ಕಿತ್ಕೊಂಡ್ಬಿಟ್ಟಿದ್ದಾರೆ, ಇನ್ನು ಸ್ವಲ್ಪ ಇದೆ ಲೈಟ್ ಲೈಟಾಗೆ. ಆಮೇಲೆ ಇಲ್ಲಿ ದಾಸವಾಳ ಗಿಡ ಇನ್ನೊಂದಿದೆ, ಮತ್ತು ಪುದೀನ. ಆಮೇಲೆ ಇಲ್ಲಿ ಬ್ರಿಂಜಾಲ್ ಬದನೆಕಾಯಿ ಗಿಡ ಕೂಡ ಇನ್ನೊಂದಿದೆ. ಆಮೇಲೆ ಇಲ್ಲಿ ಇನ್ನೊಂದು ಕಾಮಕಸ್ತೂರ ಗಿಡ ಇದೆ, ಇದು ಕೂಡ ಚೆನ್ನಾಗಿದೆ. ಆಮೇಲೆ ಇದು ಪೇಪರ್ ಫ್ಲವರ್ಸ್ ಅಂತೀವಲ್ವ, ಸೊ ಇದು ಶೋಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಒಂದೆರಡೇನೋ ತೆಂಗಿನ ಮರ ಕೂಡ ಇದೆ, ಇನ್ನು ಇವಾಗ ಸ್ಟಾರ್ಟ್ ಆಗ್ತಿದೆ. ಆಮೇಲೆ ಪುದೀನ ನೋಡಿ ಇನ್ನೊಂದು ಬಾಟಿಲಲ್ಲಿ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಬಂದಿದೆ. ಆಮೇಲೆ ಮೆಹಂದಿ ಸೊಪ್ಪು, ಟೊಮೊಟೊ ಕೂಡ ಹಾಕಿದ್ದಾರೆ. ಸೊ ನಾವು ಈ ಥರ ಪ್ಲಾಸ್ಟಿಕ್ ಬಾಟಿಲ್ಸ್ನ ವೇಸ್ಟ್ ಮಾಡೋ ಬದಲು ಈ ಥರ ಚಿಕ್ಕ ಚಿಕ್ಕ ಪ್ಲ್ಯಾಂಟ್ಸ್ ಹಾಕ್ಬಿಟ್ರೆ ರಿಯಲಿ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ tomato, buttons, marigold flowers, papaya ಕೂಡ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮನೆ ಮುಂದೆನೇ ಎಷ್ಟೊಂದು ಪಪ್ಪಾಯ ಬಿಟ್ಟಿದೆ. ಇಲ್ಲಿ ಮನಿ ಪ್ಲ್ಯಾಂಟ್ ನೋಡಿ ರಿಯಲಿ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಆ ಮನೆಗೂ ಕೂಡ ಅವ್ರ ಮನೆಗೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಮನಿ ಪ್ಲ್ಯಾಂಟಿಂದ. ಸೊ ನನಗೆ ಎಲ್ಲೇ ಮನಿ ಪ್ಲ್ಯಾಂಟ್ ನೋಡಿದ್ರು ಏನೋ ಒಂಥರ ಖುಷಿ, ಅಷ್ಟೊಂದು ಇಷ್ಟ ನನಗೆ ಮನಿ ಪ್ಲ್ಯಾಂಟ್ ಅಂದರೆ. ಆಮೇಲೆ ಇಲ್ಲಿ ನೋಡಿ ವಿಳೆದೆಲೆ, ಪೂಜೆಗೆ ಯೂಸ್ ಮಾಡ್ತೀವಲ್ವ ಎಲೆ, ಅದು ಕೂಡ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಸೊ ಫೈನಲಿ ಗಾರ್ಡನ್ ವಿಡಿಯೋ ಅಂತೂ ಕಂಪ್ಲೀಟ್ ಆಯಿತು. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಅಲ್ಲಿ ಮನೆ ಬಿಟ್ಟು ಬರೋಕ್ಕೆ ಮನಸ್ಸು ಬರಲಿಲ್ಲ, ಅಷ್ಟು ಇಷ್ಟ ಆಯಿತು ಗಾರ್ಡನ್ ಅಂತೂ. ಸೊ ಮನೆ ಮುಂದೆನೇ ಕೂತ್ಕೊಂಡು ಊಟ ಮಾಡಿದಾಗ ಕೂಡ ಏನೋ ಒಂಥರ ಫೀಲ್ ಆಗುತ್ತೆ, ಮುಂದೆ ಗಾರ್ಡನ್ ನೋಡಿಕೊಂಡು ಊಟ ಮಾಡ್ಬೋದು ಆರಾಮಾಗೆ. ಇಲ್ಲಿ ನೋಡಿ ಈ ಕಡೆ ಮನೆ ಮತ್ತು ಈ ಕಡೆ ಮನೆ, ಅವ್ರು ಈ ಕಡೆ ಹಾಕ್ಕೊಂಡಿದ್ದಾರೆ ಗಾರ್ಡನು, ಒಂಥರ ಚೆನ್ನಾಗಿರುತ್ತಲ್ವ. ಸೊ ನಾವು ಇರೋ ಅಷ್ಟು 3 ದಿನನೂ ಹೊರಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಸೊ ಮೇಲ್ಗಡೆಯಿಂದ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಆಮೇಲೆ ಇಲ್ಲಿ ನೋಡಿ ಜೋಲಿಯಲ್ಲಿ ನನ್ನ ಮಗಳು ಮಲಗಿದ್ದಾಳೆ, ಚಿಕ್ಕ ಮಗಳು. ಆಮೇಲೆ ನಮ್ಮ ಅತ್ತೆ ಇಲ್ಲಿ ಪಾತ್ರೆ ವಾಶ್ ಮಾಡ್ತಿದ್ದಾರೆ. ಸೊ ನಾನು ಗಮ್ಯ ಇಬ್ಬರು ಮೇಲ್ಗಡೆ ಹೋಗಿ ವೀಡಿಯೋ ಶೂಟ್ ಮಾಡ್ತಿದ್ದೀವಿ. ಸೊ ಫೈನಲಿ ಇಷ್ಟೇ ಈ ವಿಡಿಯೋ. ಸೊ ನಿಮಗೇನು ಅನ್ನಿಸ್ತು ನನಗಂತೂ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ನನಗಂತೂ ತುಂಬ ಇಷ್ಟ ಆಯಿತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಪಕ್ಕದಲ್ಲಿರೋ ಬೆಲೈಕಾನು ಕೂಡ ಕ್ಲಿಕ್ ಮಾಡಿ please. Thank you for watching. Bye bye.